ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? ನಾನಂತೂ ತುಂಬ ಸೂಪರ್ ಆಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಿ ಅಂತ ಅನ್ಕೋತಾ ಇದ್ದೀನಿ. ಓಕೆ, ಸೊ ಇವತ್ತಿನ ವಿಡಿಯೋದ ಪರ್ಪಸ್ ಬಂದು ನಿಮ್ಮ ಗೃಹಲಕ್ಷ್ಮಿಯ ಕಂತಿನ ವಿಚಾರ. ಓಕೆ, ಸೊ ಆ ಒಂದು ವಿಚಾರದ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀನಿ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ವಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಆದಷ್ಟು ಜಾಸ್ತಿ ಕಮೆಂಟ್ಗಳನ್ನು ಮಾಡಿ. ಓಕೆ, ನೀವು ಎಷ್ಟು ಜಾಸ್ತಿ ಕಮೆಂಟ್ ಮಾಡ್ತೀರಿ ನನ್ನ ವಿಡಿಯೋ ಅಷ್ಟು ಜಾಸ್ತಿ ಜನರ ಹತ್ರ ಹೋಗಿ ಮುಟ್ಟಕ್ಕೆ ಸಾಧ್ಯ ಆಗುತ್ತೆ. ಓಕೆ, ಸೊ ಈ ಒಂದು ವಿಡಿಯೋದಲ್ಲಿ ನಾನು ಗೃಹಲಕ್ಷ್ಮಿ ಕಂತಿನ ಹಣದ ವಿಚಾರವಾಗಿ ಮಾತಾಡ್ತಾ ಇದ್ದೀನಿ. ಯಾವ್ಯಾವ ಕಂತು ಏನೇನು ಸ್ಟೇಟಸ್ ಆಗಿದೆ, ಏನೆಲ್ಲ ಅಪ್ಡೇಟ್ಸ್ ಬಂದಿದೆ ಅಂತ ಹೇಳಿ ಹೇಳ್ತಾ ಇದ್ದೀನಿ. ಓಕೆ, ಸೊ ಇದರ ವಿಡಿಯೋನ ಯಾವುದು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಕಂಪ್ಲೀಟಾಗಿ ವಿಡಿಯೋನ ನಾವು ನೋಡಿ ಡೀಟೇಲ್ಸನ್ನು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಓಕೆ, ಸೊ ಏನೇನೆಲ್ಲ ಅಪ್ಡೇಟ್ ಬರ್ತಾ ಇದೆ ಗೃಹಲಕ್ಷ್ಮಿ ವಿಚಾರದಲ್ಲಿ ಅಂತ ಹೇಳಿ ನೋಡೋದಾದರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದಿನ ಕಂತಿನ ಹಣ ಒಂದು ತೊಂಬತ್ತು ತೊಂಬತ್ತೈದು ಪ್ರತಿಶತರಷ್ಟು ಜನರಿಗೆ ತಲುಪಿದೆ. ಇನ್ನೂ ಬಾಕಿ ಜನರಿಗೆ ತಲುಪಿಲ್ಲ ಅನ್ನೋ ವಿಚಾರ ಇನ್ನೂ ಕೂಡ ಗೊತ್ತಾಗ್ತಾ ಇದೆ. ಇನ್ನೂ ಫೈವ್ ಟೆನ್ ಪರ್ಸೆಂಟಷ್ಟು ಜನರಿಗೆ, ಐದು ಹತ್ತು ಪರ್ಸೆಂಟ್ನಷ್ಟು ಜನರಿಗೆ ಇನ್ನೂ ಮುಟ್ಟಿಲ್ಲ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಸೊ ಅದು ಕೂಡ ಇನ್ನೂ ಮುಟ್ಟಬೇಕು. ಅದು ಯಾರ್ಯಾರಿಗೆಲ್ಲ ಮುಟ್ಟಿಲ್ಲಲ್ಲ ಅವ್ರದ್ದೆಲ್ಲ ನಾವು ಕೌಂಟ್ ಮಾಡಿದ್ರೆ ಇಲ್ಲಿವರೆಗೂ ಐದು ಕಂತು ಬಾಕಿ ಆಗುತ್ತೆ. ಓಕೆ, ಸೊ ಅಂದರೆ ಟೋಟಲ್ ಆಗಿ ಟೆನ್ ಥೌಸಂಡ್ ಅಂತ ನಾವು ಹೇಳ್ಬಹುದು. ಓಕೆ, ಸೊ ಇದು ಬಿಟ್ಟರೆ ಇನ್ನೊಂದೇನಪ್ಪ ಅಂತಂದರೆ ಇಪ್ಪತ್ತೆರಡನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಬಟ್ ಇನ್ನೂ ಯಾರಿಗೂ ಕೂಡ ತಲುಪಿಲ್ಲ. ಅವರೇನಪ್ಪ ಈ ವಾರದಲ್ಲಿ ಹಾಕ್ತೀವಿ ಅಂತ ಹೇಳಿ ಹೇಳ್ತಾ ಇದ್ರು. ಬಟ್ ಈ ವಾರದಲ್ಲಿ ಹಾಕ್ತೀನಿ ಅಂತ ಹೇಳಿದ್ರೆ ಈ ವಾರದಲ್ಲಿ ಬಂದೇ ಬಿಡುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ಸೊ ಈ ವಾರದಲ್ಲಿ ಒಂದು ವೇಳೆ ಏನಾದರೂ ದುಡ್ಡು ನಿಮಗೆ ಬಂದು ಸೇರಿಲ್ಲ ಅಂತಂದರೆ ಮತ್ತೆ ಇದು ಪೋಸ್ಟ್ಪೋಂಡ್ ಆಗೋದು ಯಾವಾಗಪ್ಪ ಅಂದರೆ ದಸರಾ ಹಬ್ಬದ ವಿಚಾರಕ್ಕೆ. ಸೊ ಕಂಪ್ಲೀಟಾಗಿ ಈ ತಿಂಗಳು ಕೂಡ ಗೃಹಲಕ್ಷ್ಮಿ ಹಣ ಬರುತ್ತೆ ಅಂತ ಹೇಳಿ ಹೋಪ್ಸ್ ಇಟ್ಕೊಳ್ಳೋದು ಏನು ಗುರ್ತಾಗ್ತಾ ಇಲ್ಲ ಇಲ್ಲಿ. ಯಾಕಂದರೆ ಕಂಪ್ಲೀಟಾಗಿ ಅವ್ರು ಹಾಕ್ತೀವಿ ಅಂತ ಗ್ಯಾರಂಟಿ ಮೂಲಕ ಏನು ಹೇಳ್ತಾ ಇಲ್ಲ. ಸರ್ಕಾರದಿಂದ ಯಾವುದೇ ಕೂಡ ಡಿಕ್ಲರೇಷನ್ ಬಂದಿಲ್ಲ ಈ ತಿಂಗಳಲ್ಲಿ ಕಂಪಲ್ಷನ್ ಆಗಿ ನಾವು ದುಡ್ಡು ಹಾಕ್ತೀವಿ ಅಂತ ಹೇಳ್ತಾ ಇಲ್ಲ. ಓಕೆ, ಸೊ ಈ ವಾರದಲ್ಲಿ ಹಾಕ್ತೀವಿ, ಹಾಕಬಹುದು ಅಂತ ಹೇಳ್ತಾ ಇದ್ದಾರೆ. ಹಾಕಬಹುದು ಅಂದರೆ ಒಂದು ವೇಳೆ ಈ ವಾರದಲ್ಲಿ ಹಾಕಿಲ್ಲ ಅಂದರೆ ಅದು ಮತ್ತೆ ಮುಂದೆ ಹೋಗುವುದು ದಸರಾ ಹಬ್ಬದ ವಿಚಾರಕ್ಕೆ, ಅಂದರೆ ಮುಂದೆ ಅಕ್ಟೋಬರ್ ತಿಂಗಳಲ್ಲಿನೇ ಬಂದು ಸೇರೋದು. ಸೊ ಹೀಗಾಗಿ ಏನಾಗ್ತಾ ಇದೆ ಅಂತಂದರೆ ಗೃಹಲಕ್ಷ್ಮಿ ಕಂತಿನ ಹಣ ಹಾಗೆ ಬ್ಯಾಲೆನ್ಸ್ ಉಳ್ಕೊಳ್ತಾ ಹೋಗ್ತಾ ಇದೆ. ಮತ್ತು ಆ್ಯಸ್ ಪರ್ ನಾನು ಲಾಸ್ಟ್ ಟೈಮ್ ಕೂಡ ನಿಮಗೆ ಗೃಹಲಕ್ಷ್ಮಿ ಬಗ್ಗೆ ವಿಡಿಯೋ ಮಾಡಿ ಹಾಕಿದಾಗ ಸೇವಾ ಸಿಂಧು ಪೋರ್ಟಲಲ್ಲಿ ಅದರ ಸ್ಟೇಟಸ್ ತೋರಿಸುತ್ತೆ ಪೇಮೆಂಟ್ದು ಅಂತ ಹೇಳಿ ನಿಮಗೆ ನಾನು ಹೇಳಿದ್ದೆ. ಸೊ ಕಂತಿನ ಹಣದ ಸ್ಟೇಟಸನ್ನು ನಾನು ಚೆಕ್ ಮಾಡಿದಾಗ ನಿಮಗೂ ಕೂಡ ಇವಾಗ ಪಾಪಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಈ ಏನು ಸ್ಟೇಟಸ್ ಬಗ್ಗೆ ಚೆಕ್ ಮಾಡಿದಾಗ ಏನಾಗ್ತಾ ಇದೆ, ಇನ್ನೂ ಏನು ಇಪ್ಪತ್ತೊಂದು ಇಪ್ಪತ್ತೆರಡನೇ ಕಂತಿನ ಹಣ ಇನ್ನೂ ಏನಪ್ಪ ಅಂತಂತಂದರೆ ಏನು ರಿಲೀಸ್ಡ್ ಅಂತ ಹೇಳಿ ತೋರಿಸ್ತಾ ಇದೆ, ಕಂಪ್ಲೀಟೆಡ್ ಅಂತ ಹೇಳಿ ಇನ್ನೂ ಕೂಡ ತೋರಿಸ್ತಾ ಇಲ್ಲ.
ಬಟ್ ಅದರ ಬದಲಾಗಿ ಇದ್ರಲ್ಲಿ ಹೊಸ ಅಪ್ಡೇಟ್ ಬಂದಿರೋದೇನಂದ್ರೆ ಆಗಸ್ಟ್ ಕಂತು ಏನಿದೆ ಅದು ಕೂಡ ಇವಾಗ ಏನಾಗಿದೆಯಪ್ಪ ಅಂತಂತಂದ್ರೆ ಪೆಂಡಿಂಗ್ ಅಂತ ಹೇಳಿ ತೋರಿಸ್ತಾ ಇದೆ. ಮುಂಚೆ ಜೂನ್ ಜುಲೈದು ಪೆಂಡಿಂಗ್ ಅಂತ ಹೇಳಿ ತೋರಿಸ್ತಾ ಇತ್ತು, ಇವಾಗ ಆಗಸ್ಟ್ ಕೂಡ ಪೆಂಡಿಂಗ್ ಅಂತ ಹೇಳಿ ತೋರಿಸ್ತಾ ಇದೆ. ಅಂದ್ರೆ ಇಪ್ಪತ್ತೈದನೇ ಕಂತು ಅಲ್ವಾ? ಸೊ ಟೋಟಲ್ ಆಗಿ ಇಲ್ಲಿ ಇಪ್ಪತ್ತೊಂದನೇ ಕಂತು ಯಾರ್ಯಾರಿಗೆ ಸೇರಿಲ್ಲ ಅವ್ರದೆಲ್ಲ ಯಾವ್ಯಾವ್ದಂದ್ರೆ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಅಂದ್ರೆ ಟೋಟಲ್ ಆಗಿ ಐದು ಕಂತಿನ ಹಣ ಬಾಕಿ ಇದೆ ಅಂತ ಹೇಳಿ ನಾವು ನೋಡ್ತಾ ಇದ್ದೀವಿ. ಪ್ರತಿ ತಿಂಗಳು ಏನಪ್ಪಾ ಅಂತಂದ್ರೆ ದುಡ್ಡು ಕೊಡಬೇಕಾದಾಗ ಪ್ರತಿ ಕಂತಿನ ಹಣ ಸರಿಯಾದ ಸಮಯದಲ್ಲಿ ಸರಿಯಾದ ಎಲ್ರಿಗೂ ಜನರಿಗೆ ತಲುಪಿದ್ರೆ ಈ ರೀತಿ ಬ್ಯಾಲೆನ್ಸ್ ಉಳಿಯೋದೇ ಇಲ್ಲ, ಪೆಂಡಿಂಗ್ ಉಳಿಯೋಕೆ ಸಾಧ್ಯನೇ ಇಲ್ಲ. ಬಟ್ ಇವಾಗ ಏನಾಗ್ತಾ ಇದೆ ಅಂತಂತಂದ್ರೆ ಪೆಂಡಿಂಗ್ ಉಳಿಸ್ತಾ ಉಳಿಸ್ತಾ ಹೋಗ್ತಾ ಇದ್ದಾರೆ. ಉಳಿಸ್ತಾ ಹೋಗ್ತಾ ಇರೋದ್ರಿಂದ ಕೊಡಬೇಕಾಗಿರೋ ಅಮೌಂಟ್ ಏನಾಗ್ತಾ ಇದೆ, ಜಾಸ್ತಿನೇ ಆಗ್ತಾ ಹೋಗ್ತಾ ಇದೆ. ಸೊ ಅದು ಎಲ್ಲಿಗೆ ಹೋಗಿ ಮುಟ್ಟುತ್ತೆ, ಯಾವಾಗ ಬಂದು ಹಣ ಸೇರುತ್ತೆ ಒಂದು ಗೊತ್ತಾಗ್ತಾ ಇಲ್ಲ. ಇಲ್ಲಿ ಆಸ್ ಪರ್ ಆ ಪೋರ್ಟಲಲ್ಲಿ, ಸೇವಾ ಸಿಂಧು ಪೋರ್ಟಲಲ್ಲಿ ಏನು ಗೃಹಲಕ್ಷ್ಮಿ ಪೇಮೆಂಟ್ ಸ್ಟೇಟ್ಮೆಂಟ್ಸ್ ಸ್ಟೇಟಸ್ ಏನಿದೆ ಅದನ್ನು ಚೆಕ್ ಮಾಡಿದಾಗ ಜೂನ್ ಜುಲೈದು ಏನಾಗ್ತಾ ಇದೆಯಪ್ಪ ಅಂತಂದರೆ ಇಲ್ಲಿ ಪೆಂಡಿಂಗ್ ಅಂತ ಹೇಳಿ ತೋರಿಸ್ತಾ ಇದೆ. ಏಪ್ರಿಲ್ ಮೀದು ಅಂದರೆ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಕಂತು ರಿಲೀಸ್ ಆಗಿದೆ ಅಂತ ತೋರಿಸ್ತಾ ಇದೆ, ಬಟ್ ಕಂಪ್ಲೀಟೆಡ್ ಅಂತ ಹೇಳಿ ಬರ್ತಾ ಇಲ್ಲ. ಓಕೆ, ಕೇವಲ ಎಲ್ಲಿವರೆಗೂ ಅಂತಂದರೆ ಮಾರ್ಚ್ವರೆಗೂ ಮಾತ್ರ ಕಂಪ್ಲೀಟೆಡ್ ಅಂತ ಹೇಳಿ ತೋರಿಸ್ತಾ ಇದೆ. ಏಪ್ರಿಲ್ದು ಕೂಡ ಕಂಪ್ಲೀಟೆಡ್ ತೋರಿಸ್ತಾ ಇಲ್ಲ, ಮೇ ಕಂತು ಕೂಡ ಕಂಪ್ಲೀಟೆಡ್ ಅಂತ, ಇಪ್ಪತ್ತೆರಡನೇ ಕಂತು ಕೂಡ ಕಂಪ್ಲೀಟೆಡ್ ಅಂತ ಇಲ್ಲ. ಯಾಕಂದರೆ ಇಪ್ಪತ್ತೆರಡನೇ ಕಂತು ಇನ್ನೂ ಜನರಿಗೆ ತಲುಪೇನೇ ಇಲ್ಲ, ಹೌದಲ್ವಾ? ಸೊ ಯಾರ್ಯಾರಿಗೆಲ್ಲ ಇಪ್ಪತ್ತೊಂದನೇ ಕಂತಿನ ಹಣ ತಲುಪಿಲ್ಲ ಅವರಿಗೆ ಹತ್ತಿರದ ಅಂಗನವಾಡಿ ಟೀಚರ್ಗಳಿಗೆ ರಿಪೋರ್ಟ್ ಮಾಡಲಿಕ್ಕೆ ನಾನು ಆಗಲೇ ಒಂದು ವಿಡಿಯೋನ ಮಾಡಿ ಹಾಕಿದ್ದೆ. ಸೊ ಯಾರ್ಯಾರೆಲ್ಲ ಹೋಗಿ ರಿಪೋರ್ಟ್ ಮಾಡಿದ್ದೀರಾ ಅವರ ಹೆಸರುಗಳು ರಿಜಿಸ್ಟರ್ ಆಗಿರುತ್ತೆ, ಅವರನ್ನ ವೆರಿಫೈ ಮಾಡಿ ಅವರಿಗೆ ಇಪ್ಪತ್ತೊಂದನೇ ಕಂತಿನ ಹಣ ತಲುಪೇ ತಲುಪುತ್ತೆ. ಅದು ಬಿಟ್ಟರೆ ಇಪ್ಪತ್ತೆರಡನೇ ಕಂತಿನ ಹಣ ಏನು ಫೇಕ್ ಡಾಕ್ಯುಮೆಂಟ್ಸ್ ಇದ ಇದ್ದಾವೆ, ಮತ್ತು ಯಾರು ಅನರ್ಹರು ಗೃಹಲಕ್ಷ್ಮಿ ಯೋಜನೆಗೆ ಯಾರು ಅದನ್ನು ಲಾಭ ಪಡ್ಕೊಳ್ತಾ ಇದ್ದಾರೆ ಮೋಸದಿಂದ ಅಂಥವ್ರನ್ನೆಲ್ಲ ವೆರಿಫೈ ಮಾಡಿ ಯೋಜನೆಯಿಂದ ಕೈ ಬಿಡ್ತಾ ಇದ್ದೀವಿ, ಅದೊಂದು ಕಂಪ್ಲೀಟ್ ಪ್ರೊಸೆಸ್ ಆದಮೇಲೆ ನಾವು ಬಾಕಿ ಹಣನ ಹಾಕ್ತೀವಿ ಅಂತ ಹೇಳಿದರು. ಬಟ್ ಅದು ಕೂಡ ಇನ್ನೂ ಏನೂ ಅಪ್ಡೇಟ್ ಸಿಗ್ತಾ ಇಲ್ಲ. ವೆರಿಫಿಕೇಷನ್ ಕಂಪ್ಲೀಟ್ ಆಯಿತಾ, ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆಯಿತಾ ಇಲ್ವಾ, ಮತ್ತು ಯಾರ್ಯಾರನ್ನ ಕೈ ಬಿಡ್ತಾ ಇದ್ದಾರೆ, ಏನೇನಾಯಿತು ಅಂತ ಹೇಳಿ ಇನ್ನೂ ಕೂಡ ಅದರ ಏನೋ ಅಪ್ಡೇಟ್ ಸಿಗ್ತಾ ಇಲ್ಲ. ಲಾಸ್ಟ್ ಏನು ಎರಡು ಲಕ್ಷ ಜನರನ್ನ ಕೈ ಬಿಡ್ತಾ ಇದ್ದಾರೆ ಅಂತ ಹೇಳಿದರು, ಅದಷ್ಟೇ ಇನ್ಫಾರ್ಮೇಷನ್ ಇದೆ. ಅದನ್ನು ಬಿಟ್ಟರೆ ಇನ್ನೂ ಹೊಸ ಇನ್ಫಾರ್ಮೇಷನ್ ಏನೂ ಬಾಕಿ ಬಂದಿಲ್ಲ. ಬಟ್ ಅಲ್ಲಿ ಏನಾಗ್ತಾ ಇದೆ, ಸರ್ಕಾರದಿಂದ ಕೆಲವೊಂದು ಕಡೆ ಹೇಳಿಕೆಗಳು ಬರ್ತಾ ಇದೆ, ಏನು ಸೋಷಿಯಲ್ ಮೀಡಿಯಾಗಳಾಗಿರ್ಬೋದು ಅಥವಾ ಬೇರೆ ಒಂದು ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಏನಾಗ್ತಾ ಇದೆ ಅಂದರೆ ಹೇಳಿಕೆಗಳು ಬರ್ತಾ ಇದೆ, ನಾವು ಈ ತಿಂಗಳಲ್ಲಿ ಹಾಕ್ತೀವಿ, ಈ ತಿಂಗಳಲ್ಲಿ ಹಾಕ್ತೀವಿ ಅಂತ ಹೇಳಿ. ಬಟ್ ಈ ತಿಂಗಳಲ್ಲಿ ಹಾಕದೆ ಹೋದರೆ, ಈ ವಾರದಲ್ಲಿ ಹಾಕದೇ ಇದ್ದಲ್ಲಿ ಏನಾಗುತ್ತಪ್ಪ ಅಂದರೆ ದಸರಾಗೆ ಪೋಸ್ಟ್ಪೋಂಡ್ ಆಗುತ್ತೆ, ಅಂದರೆ ಮುಂದಿನ ತಿಂಗಳಿಗೆ ಪೋಸ್ಟ್ಪೋಂಡ್ ಆಗುತ್ತೆ. ಸೊ ಇದು ತುಂಬ ಒಂದೇನಪ್ಪ ಅಂತಂದರೆ ಡ್ರ್ಯಾಗ್ ಆಗ್ತಾ ಇದೆ, ಜಗ್ತಾ ಇದ್ದಾರೆ, ಎಳಿತಾ ಇದ್ದಾರೆ ಈ ಒಂದು ಹಣದ ವಿಚಾರದಲ್ಲಿ ಅಂತ ಹೇಳಿ ಅನ್ನಿಸ್ತಾ ಇದೆ. ಸೊ ಸರ್ಕಾರದ ಹತ್ರ ಹಣ ಇದೆಯೋ ಇಲ್ವೋ, ಇಲ್ಲ ಅಂದರೆ ಅದನ್ನಾದರೂ ಡೈರೆಕ್ಟಾಗಿ ಹೇಳಿದ್ರು ಒಳ್ಳೇದಿತ್ತು, ಬಟ್ ಅದು ಕೂಡ ಆಗ್ತಾ ಇಲ್ಲ. ಸೊ ನೋಡೋಣ ಎಲ್ಲಿವರೆಗೂ ಹೋಗುತ್ತೆ ಅಂತ ಹೇಳಿ. ಸೊ ಆ್ಯಸ್ ಪರ್ ಇಲ್ಲಿ ಪೋರ್ಟಲಲ್ಲಿ ನಾನು ನಿಮಗೆ ಸ್ಕ್ರೀನ್ಶಾಟ್ ಆಗಲೇ ತೋರಿಸಿದೆ. ಸೊ ಅದರ ಪ್ರಕಾರ ಏನಪ್ಪ ಅಂತಂದರೆ ಏಪ್ರಿಲ್ ಮತ್ತು ಮೇ ಅಂದರೆ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಕಂತು ರಿಲೀಸ್ ಅಂತ ಇದೆ, ಇನ್ನೂ ಕಂಪ್ಲೀಟ್ ಆಗಿಲ್ಲ. ಮತ್ತು ಏನು ಜೂನ್, ಜುಲೈ, ಆಗಸ್ಟ್ ಮೂರು ಕಂತುಗಳು ಏನಿದೆ, ಇಪ್ಪತ್ತ ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದನೇ ಕಂತು ಅದು ಪೆಂಡಿಂಗ್ ಅಂತ ಹೇಳಿ ತೋರಿಸ್ತಾ ಇದೆ. ಅಂದರೆ ಅದು ಇನ್ನೂ ರಿಲೀಸ್ ಆಗಿಲ್ಲ ಅಂತ ಹೇಳಿ. ಸೊ ಇದೆಲ್ಲ ನೋಡಿದ್ರೆ ನಾವು ಅಟ್ಲೀಸ್ಟ್ ಅವ್ರು ಆಗಸ್ಟ್ ನೀವು ಕೌಂಟ್ ಮಾಡಿ ಇಪ್ಪತ್ತೊಂದನೇ ಕಂತು ಇವಾಗ ಆಲ್ಮೋಸ್ಟ್ ಮುಟ್ಟಿದೆ ಅಂತಾನೆ ತಿಳ್ಕೊಳ್ಳೋಣ ಎಲ್ರಿಗೂ. ಸೊ ಇಪ್ಪತ್ತೆರಡನೇ ಕಂತಿನಿಂದ ನಾವು ಲೆಕ್ಕ ಹಾಕಿದ್ರು ಕೂಡ ಟೋಟಲ್ ಆಗಿ ಎಂಟು ಸಾವಿರ ಇನ್ನೂ ಬಾಕಿ ಇದೆ. ಅಂದರೆ ನಾಲ್ಕು ಕಂತಿನ ಹಣ ಇನ್ನೂ ಬಾಕಿ ಇದೆ ಅಂತ ಹೇಳಿ ನಾವು ನೋಡ್ತಾ ಇದ್ದೀವಿ. ಸೊ ನಾಲ್ಕು ಕಂತಿನ ಹಣ ಒಟ್ಟಿಗೆ ಹಾಕ್ತಾರಾ ಅಥವಾ ಎರಡೆರಡು ಸಾವಿರ ಎರಡೆರಡು ಸಾವಿರ ಅಂತ ಹೇಳಿ ಹಾಕ್ತಾರಾ, ಅದ್ಯಾವುದನ್ನು ಇನ್ನೂ ಕ್ಲಾರಿಫಿಕೇಶನ್ ಕೊಟ್ಟಿಲ್ಲ. ಓಕೆ, ಸೊ ಎಂಟು ಸಾವಿರ ಒಟ್ಟಿಗೆ ಹಾಕಿದ್ರೆ ಅದು ಕೂಡ ಒಳ್ಳೇದೇ. ಅವರು ಕಂತಿನ ವೈಸ್ ಎರಡೆರಡು ಸಾವಿರನ ಹಾಕಿದ್ರು ಅದು ಕೂಡ ಒಳ್ಳೇದೇ. ಬಟ್ ಹಾಕಬೇಕು, ಹಾಕ್ತಾ ಇಲ್ಲ, ಅದೇ ಒಂದು ದೊಡ್ಡ ಸಮಸ್ಯೆ ಆಗಿದೆ. ಓಕೆ, ಸೊ ನಾವು ಈ ಪ್ರಕಾರ ನೋಡ್ತಾ ಇದ್ರೆ ಇಲ್ಲಿ ನಾಲ್ಕು ಕಂತಿನ ಹಣ ಬಾಕಿ ಇದೆ. ಸೊ ನಾಲ್ಕು ಕಂತಿನ ಹಣ ಯಾರ್ಯಾರಿಗೆ ಸೇರಿಲ್ಲ, ಹೋಗ್ಲಿ ಇಪ್ಪತ್ತೆರಡನೇ ಕಂತಿನ ಹಣ ಯಾರ್ಯಾರಿಗೆ ಸೇರಿಲ್ಲ ಅದನ್ನು ಕೂಡ ಇನ್ನೂ ಏನು ವೆರಿಫಿಕೇಶನ್ ಬರ್ತಾ ಇಲ್ಲ ಅಥವಾ ಇನ್ನೂ ಅದರ ಬಗ್ಗೆ ಸ್ಟೇಟ್ಮೆಂಟ್ ಕೂಡ ಬರ್ತಾ ಇಲ್ಲ. ಮತ್ತು ಇಪ್ಪತ್ತೊಂದನೇ ಕಂತಿನ ಹಣ ಯಾರ್ಯಾರಿಗೆ ಸೇರಿಲ್ಲ, ಅಂಗನವಾಡಿ ಟೀಚರ್ಸ್ಗೆ ರಿಪೋರ್ಟ್ ಮಾಡಲಿಕ್ಕೆ ಹೇಳಿದರು, ರಿಪೋರ್ಟ್ ಮಾಡಿದ್ದಾರೆ ತುಂಬ ಜನ, ಬಟ್ ಅದರ ಮೇಲೂ ಕೂಡ ಇನ್ನೂ ಏನೂ ಅಪ್ಡೇಟ್ ಬಂದಿಲ್ಲ. ಇಪ್ಪತ್ತೊಂದನೇ ಕಂತಿನ ಹಣ ಯಾರಿಗಾದರೂ ಸೇರಿರಲಿಲ್ಲ ಇಲ್ಲಿವರೆಗೂ, ಇವಾಗ ಏನಾದರೂ ಸೇರಿದ್ರೆ ಅಂತವರು ದಯಮಾಡಿ ಕಮೆಂಟ್ ಮೂಲಕ ತಿಳಿಸಿ ನಿಮಗೆ ಹಂತ ಇಪ್ಪತ್ತೊಂದನೇ ಕಂತಿನ ಹಣ ಜಮಾ ಆಗಿದೆ ಅಂತ ಹೇಳಿ. ಅದ್ರ ಮೇಲೆ ಗೊತ್ತಾಗುತ್ತೆ ಎಷ್ಟು ಜನರು ಇನ್ನೂ ಬಾಕಿ ಇದ್ದಾರೆ ಅಂತ ಹೇಳಿ ನಾವು ನೋಡಬಹುದು. ಮತ್ತೆ ಅದು ಬಿಟ್ಟರೆ ಇಪ್ಪತ್ತೆರಡನೇ ಕಂತಿನ ಹಣ ಇನ್ನೂ ಜಮಾ ಆಗಕ್ಕೆ ಶುರು ಆಗಿಲ್ಲ. ಓಕೆ, ಸೊ ತುಂಬ ಜನ ಹೇಳಿದ್ರು ಇಪ್ಪತ್ತೆರಡು ಕಂತಿನ ಹಣ ಬಂದಿದೆ ಅಂತ ಹೇಳಿ, ಬಟ್ ಅವ್ರ ಹಣ ಜಮಾ ಆಗಿದ್ದು ನಿಜ. ಇಪ್ಪತ್ತೊಂದನೇ ಕಂತ ಅಥವಾ ಇಪ್ಪತ್ತೆರಡನೇ ಕಂತ ಅಂತ ಅವ್ರಿಗೂ ಕೂಡ ಕ್ಲಾರಿಫಿಕೇಶನ್ ಗೊತ್ತಿಲ್ಲ. ಸೊ ಅವ್ರ ಹಣ ಜಮಾ ಆಗಿದ್ದಕ್ಕೆ ಇಪ್ಪತ್ತೆರಡನೇ ಕಂತು ಬಂತು ಅಂತ ಹೇಳಿ ತಿಳ್ಕೊಂಡ್ರು, ಬಟ್ ಅದು ಇಪ್ಪತ್ತೆರಡನೇ ಕಂತಿನ ಹಣ ಅಲ್ಲ, ಇನ್ನೂವರೆಗೂ ಯಾರಿಗೂ ಕೂಡ ಬಂದಿಲ್ಲ ಅಂತ ಹೇಳಿ ಗೊತ್ತಾಗ್ತಾ ಇದೆ. ಸೊ ಇಪ್ಪತ್ತೆರಡನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ, ಏನಾಗುತ್ತೆ ನೋಡೋಣ. ಸ್ಟೇಟಸ್ ಚೆಕ್ ಮಾಡಿದ್ರೆ ಬಿಡುಗಡೆ ಆಗಿದೆ ಅಂತ ಹೇಳಿ ತೋರಿಸ್ತಾ ಇದೆ, ಬಟ್ ಇನ್ನೂ ಯಾರಿಗೂ ಬಂದು ಸೇರಿಲ್ಲ. ಸೊ ಯಾವಾಗ ಪ್ರೊಸೆಸ್ ಮಾಡ್ತಾರೆ ನೋಡೋಣ. ಇದಕ್ಕೆ ರೀಸನ್ ಲಾಸ್ಟ್ ಟೈಮ್ ಕೇಳಿದಾಗ ಅವರು ವೆರಿಫಿಕೇಶನ್ ನಡೀತಾ ಇದೆ, ಇನ್ವೆಸ್ಟಿಗೇಷನ್ ನಡೀತಾ ಇದೆ, ಯಾರೆಲ್ಲ ಫೇಕ್ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾರೆ ಅವರನ್ನ ನಾವು ಏನು ಮಾಡ್ತಾ ಇದ್ದೀವಿ, ಯೋಜನೆಯಿಂದ ಕೈ ಬಿಡ್ತಾ ಇದ್ದೀವಿ ಅಂತ ಹೇಳಿದ್ರು. ಸೊ ಅದು ಕೂಡ ಎಲ್ಲಿವರೆಗೂ ಬಂತು ಅಂತ ಅದನ್ನು ಇನ್ನೂ ಇನ್ನೂ ಇನ್ಫಾರ್ಮೇಶನ್ ಕೊಟ್ಟಿಲ್ಲ. ಸೊ ಅದನ್ನು ಕೂಡ ಕ್ವಶನ್ ಕೇಳ್ತಾ ಇದ್ದೀವಿ, ನೋಡೋಣ ಎಲ್ಲಿವರೆಗೂ ಹೋಗಿ ಮುಟ್ಟುತ್ತೆ ಅಂತ ಹೇಳಿ. ಬಟ್ ಟೋಟಲ್ ಆಗಿ ಗೃಹಲಕ್ಷ್ಮಿಯ ಹಣ ಏನಿದೆ ಈಗ ಎಂಟು ಸಾವಿರ ಅಂದರೆ ನಾಲ್ಕು ಕಂತು ಬಾಕಿ ಇದೆ ಅಂತ ಹೇಳಿ ನಾವು ನೋಡಬಹುದಾಗಿದೆ. ಪ್ರತಿ ತಿಂಗಳು ಆಯಾ ತಿಂಗಳು ಅಷ್ಟಷ್ಟು ಅಮೌಂಟ್ ಎರಡೆರಡು ಸಾವಿರ ಹಾಕ್ಬಿಟ್ರೆ ಈ ರೀತಿ ಬ್ಯಾಲೆನ್ಸ್ ಉಳಿಯೋದೇ ಇಲ್ಲ. ಬಟ್ ಅವ್ರು ಆ ರೀತಿ ಮಾಡ್ತಾ ಇಲ್ಲ, ಏನು ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಅದು ಕೂಡ ಅವರು ಕ್ಲಾರಿ ಕ್ಲಾರಿಫೈ ಮಾಡ್ತಾ ಇಲ್ಲ. ಸೊ ನೋಡೋಣ ಏನಾಗುತ್ತೆ ಗೃಹಲಕ್ಷ್ಮಿಯವರಿಗೆ ಅಂತ ಹೇಳಿ. ಸೊ ಬಾಕಿ ಹಣ ಎಲ್ಲಿವರೆಗೂ ಬಂದು ಮುಟ್ಟುತ್ತೆ ಮತ್ತೆ ಯಾವಾಗ ಏನಾಗುತ್ತೆ ಅಂತ ಹೇಳಿ ಮುಂದಿನ ದಿನದಲ್ಲಿ ಏನಾದರೂ ಹೊಸ ಅಪ್ಡೇಟ್ ಏನಾದರೂ ನಂಗೆ ಸಿಕ್ಕಿದ್ರೆ ಆ ಅಪ್ಡೇಟನ್ನು ಆದಷ್ಟು ಬೇಗ ನಾನು ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ. ಓಕೆ, ಸೊ ಮತ್ತೇನಾದರೂ ಇದರ ಬಿಟ್ಟು ಬೇರೆ ಏನಾದರೂ ವಿಚಾರ ನಿಮಗೆ ಕೇಳೋಕ್ಕಿದ್ರೆ ಅದನ್ನು ನೀವು ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಮತ್ತು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂಗೆ ಪರ್ಟಿಕ್ಯುಲರ್ ಆಗಿ ಯಾರ್ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮಗೆ ಯಾವ ಕಂತಿನ ಹಣ ಬಂದಿದೆ, ಎಷ್ಟು ಬಾಕಿ ಇದೆ, ನಿಮ್ಮ ಜೊತೆ ಏನಪ್ಪ ಗೃಹಲಕ್ಷ್ಮಿ ಹಣದಲ್ಲಿ ನಿಮಗೆ ಯಾವಾಗಿಂದ ಹಣ ಬರ್ತಾ ಇಲ್ಲ, ಆ ಒಂದು ವಿಚಾರಗಳನ್ನು ನೀವು ನನಗೆ ಹೇಳ ಕಮೆಂಟ್ ಮೂಲಕ ತಿಳಿಸಿದ್ರೆ ಅದನ್ನು ನಾವು ವೆರಿಫೈ ಮಾಡಬಹುದು.
ಓಕೆ, ಸೊ ನೀವು ಎಷ್ಟು ಜಾಸ್ತಿ ಕಮೆಂಟ್ ಮಾಡ್ತೀರಿ ಅಷ್ಟು ಜಾಸ್ತಿ ವಿಡಿಯೋ ಜನರಿಗೆ ತಲುಪುತ್ತೆ. ಓಕೆ, ಅಷ್ಟು ಜಾಸ್ತಿ ವಿಡಿಯೋ ಜನರಿಗೆ ತಲುಪಿದ್ರೆ ಏನಾಗುತ್ತಪ್ಪ ಅಂದರೆ ಈ ವಿಚಾರ ಪಬ್ಲಿಕ್ ಆಗುತ್ತೆ ಅಂತ ಹೇಳಿ ನಾನು ಅನ್ಕೋತಾ ಇದ್ದೀನಿ. ಸೊ ನೋಡೋಣ ಎಲ್ಲಿವರೆಗೂ ಹೋಗುತ್ತೆ ಅಂತ. ಓಕೆ, ಸೊ ಗೃಹಲಕ್ಷ್ಮಿ ಹಣದ ವಿಚಾರದಲ್ಲಿ ಈ ಒಂದು ವಿಡಿಯೋದಲ್ಲಿ ಯಾರ್ಯಾರಿಗೆಲ್ಲ ಏನೇನು ಅರ್ಥ ಆಯಿತು, ಅರ್ಥ ಆಗಿಲ್ಲ, ಎಲ್ಲ ವಿಚಾರಗಳನ್ನು ಕಮೆಂಟ್ ಮಾಡಿ. ಈ ವಿಷಯ ಬಿಟ್ಟು ಮತ್ತೇನಾದರೂ ವಿಷಯದ ಮೇಲೆ ನಿಮಗೆ ಅಪ್ಡೇಟ್ ಬೇಕಾಗಿದ್ದರೆ, ಮತ್ತೇನಾದರೂ ವಿಷಯದ ಮಾಹಿತಿ ಬೇಕಾಗಿದ್ದರೆ ಅದನ್ನು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ಸೊ ಮತ್ತೆ ಹೊಸ ಏನಾದರೂ ಅಪ್ಡೇಟ್ ನನಗೆ ಗೊತ್ತಾದಲ್ಲಿ ಗೃಹಲಕ್ಷ್ಮಿ ವಿಚಾರದಲ್ಲಿ ಆದಷ್ಟು ಬೇಗ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ ಅಂತ ಹೇಳ್ತಾ ಇದ್ದೀನಿ. ಓಕೆ, ಸೊ ಮತ್ತೇನಾದರೂ ಹೊಸ ವಿಚಾರ ಗೊತ್ತಾದಲ್ಲಿ ನಿಮ್ಗೆ ಖಂಡಿತ ತಿಳಿಸ್ತೀನಿ. ಯಾರ್ಯಾರೆಲ್ಲ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಮತ್ತೊಂದ್ಸಲಿ ಕೇಳ್ಕೊತಾ ಇದ್ದೀನಿ. ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಈ ವಿಡಿಯೋ ಮಾಹಿತಿಯನ್ನು ಎಲ್ರಿಗೂ ತಲುಪಿಸಿ ಅಂತ ಹೇಳ್ತಾ ಗೃಹಲಕ್ಷ್ಮಿ ವಿಚಾರದಲ್ಲಿ ಮತ್ತೇನಾದರೂ ಹೊಸ ಅಪ್ಡೇಟ್ ಇದ್ದರೆ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಭೇಟಿ ಆಗ್ತೀನಿ ಆ ವಿಚಾರದೊಂದಿಗೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ, ನಮಸ್ಕಾರ.